Hi friends, welcome back to my channel. Friends, ಇವತ್ತಿನ ಈ ಸೂಪರ್ ಆದಂತಹ ಮನೆಮದ್ದನ್ನು ಒಂದು ಸಲ ಯೂಸ್ ಮಾಡಿದರೆ ಸಾಕು, ನೀವೇ ಹೇಳ್ತೀರಾ ಇದು ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು ಅಷ್ಟು ಸಹ ನಮ್ಮ ಮುಖದ ಕಾಂತಿಯನ್ನು ಸಹ ಹೆಚ್ಚಿಸಲು ಇದು ಒಂದು ಸೂಪರ್ ಆದಂತಹ ಮನೆಮದ್ದಾಗಿದೆ. ಈ ಪ್ಯಾಕ್ನ ಒಂದು ಸಲ ನೀವು ಯೂಸ್ ಮಾಡಿದರೆ ಸಾಕು, ನಿಮ್ಮ ಮುಖದಲ್ಲಿರುವಂತಹ ಯಾವುದೇ ರೀತಿಯ ಕಪ್ಪು ಕಲೆಯಾಗಿರಲಿ, ಮಚ್ಚೆಗಳಿರಲಿ ಮತ್ತು ಕಣ್ಣಿನ ಕೆಳಗೆ ಬರುವಂತಹ ರಿಂಕಲ್ಸ್ಗಳನ್ನು ಸಹ ಇದು ಕ್ಲಿಯರ್ ಮಾಡುವಂತಹ ಶಕ್ತಿ ಈ ಒಂದು ರಾಗಿ ಹಸಿಟ್ಟಿನ ಪ್ಯಾಕ್ಗೆ ಇದೆ. ಈ ಪ್ಯಾಕ್ನ ಅಂದರೆ ಈ ರಾಗಿ ಹಸಿಟ್ಟಿನ ಪ್ಯಾಕ್ನ ನಾವು ಯಾವ ರೀತಿ ಮಾಡೋದು, ಇದನ್ನ ಯೂಸ್ ಮಾಡಿಕೊಂಡು ನಮ್ಮ ಮುಖದಲ್ಲಿರುವಂತಹ ಎಲ್ಲ ಡೆಡ್ಲೆನ್ಸ್ಗಳನ್ನೆಲ್ಲ ಕ್ಲಿಯರ್ ಮಾಡುವಂತಹ ಶಕ್ತಿ ಈ ಮನೆ ಮದ್ದಿಗಿದೆ ಅಲ್ವಾ. ಇಂಥ ಒಂದು ಪ್ಯಾಕ್ನ ನಾವು ಯಾವ ರೀತಿ ಮಾಡೋದು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಹಾಗಾದರೆ ಹಾಗಾದರೆ ಇಂಥ ಒಳ್ಳೆಯ ವೀಡಿಯೋಗೋಸ್ಕರ ಯಾರು ವೆಯ್ಟ್ ಮಾಡ್ತಾಯಿದ್ದೀರಿ ಅವರು ಒಂದು ಲೈಕ್ ಕೊಡಿ. ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಯಾವ ರೀತಿ ಮಾಡೋದು, ನಮ್ಮ ಮುಖದ ಕಾಂತಿಯನ್ನು ಹೆಚ್ಚಿಸ್ಕೋಬಹುದು ಅನ್ನೋದನ್ನ ನೋಡೋಣ ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿದ್ರೇ ನಿಮಗೆ ಗೊತ್ತಾಗೋದು ಫ್ರೆಂಡ್ಸ್. ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ.
ಹಾಂ ನೋಡಿ ಫ್ರೆಂಡ್ಸ್, ನನಗೆ ಎರಡು ದಿನದಿಂದ ಹುಷಾರಿಲ್ಲದ ಕಾರಣದಿಂದಾಗಿ ನಾನು ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಇವತ್ತು ನಾನು ನಿಮಗೆ ಒಂದು ಒಳ್ಳೆಯ ಸೂಪರ್ ಆದಂತಹ ಒಂದು ಪ್ಯಾಕ್ನ ನಾನು ವೀಡಿಯೋನ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಪ್ರತಿಯೊಬ್ಬರು ಎಲ್ಲೂ ಸ್ಕಿಪ್ ಮಾಡ್ದೇ ಕೊನೆಯ ತನಕ ನೋಡಿ. ನೋಡಿ, ಈ ಪ್ಯಾಕ್ ಮಾಡೋಕ್ಕೆ ನಮಗೆ ಎರಡು ಸ್ಟೆಪ್ ಇರುತ್ತೆ. ಒಂದು ಸ್ಕ್ರಬ್ಬಿಂಗ್ ಇರುತ್ತೆ, ನೆಕ್ಸ್ಟ್ ಎರಡನೇದಾಗಿ ಪ್ಯಾಕ್ ಇರುತ್ತೆ. ಆ ಸ್ಕ್ರಬ್ಬಿಂಗಿಗೆ ನಾವು ಏನೇನು ಯೂಸ್ ಮಾಡಬೇಕು ಅಂತ ನಾನು ಇವಾಗ ಹೇಳ್ಕೊಡ್ತೀನಿ. ಮೊದಲು ಒಂದು ಬೌಲ್ ತೊಗೊಳ್ಳಿ. ಒಂದು ಬೌಲ್ ತೊಗೊಂಡು ಒಂದು ಒಂದು ಅಕ್ಕಿ ಹಸಿಟ್ಟನ್ನ ಒಂದು ಸ್ಪೂನಷ್ಟು ಅಕ್ಕಿ ಹಸಿಟ್ಟನ್ನ ತೆಗೆದುಕೊಳ್ಳಿ. ನೋಡಿ, ಇಷ್ಟಾದರೆ ಸಾಕಾಗುತ್ತೆ. ನೋಡಿ, ಒಂದು ಸ್ಪೂನಷ್ಟು ಅಕ್ಕಿ ಹಸಿಟ್ಟನ್ನ ತೆಗೆದುಕೊಂಡಿದ್ದೀನಿ. ಈ ಅಕ್ಕಿ ಹಸಿಟ್ಟು ನಮ್ಮ ಫೇಸ್ನ ಬ್ಲೀಚ್ ಮಾಡೋಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು, ಅಂದರೆ ಸ್ಕ್ರಬ್ಬಿಂಗಲ್ಲಿ. ನೆಕ್ಸ್ಟ್ ಇದಕ್ಕೆ ನಾವೀಗ ಒಂದು ರಾಗಿ ಹಸಿಟ್ಟನ್ನ ತೆಗೆದುಕೊಳ್ಬೇಕಾಗುತ್ತೆ. ಆಲ್ರೆಡಿ ನಾನು ರಾಗಿ ಹಸಿಟ್ಟನ್ನ ನಿಮಗೆ ಯಾವ ರೀತಿ ಅದ್ರ ಬಗ್ಗೆ ಏನು ಡೀಟೇಲ್ಸ್ ಹೇಳಬೇಕು ಅದನ್ನೆಲ್ಲ ನಾನು ಹೇಳಿದ್ದೀನಲ್ವಾ. ನೋಡಿ, ನೆಕ್ಸ್ಟ್ ಇದಕ್ಕೆ ರಾಗಿ ಹಸಿಟ್ಟನ್ನ ನಾವು ಒಂದು ಸ್ಪೂನ್ ತೆಗೆದುಕೊಳ್ಬೇಕಾಗುತ್ತೆ. ನೋಡಿ, ಈಗ ನಾನು ರಾಗಿ ಹಸಿಟ್ಟನ್ನ ಒಂದು ಸ್ಪೂನ್ ತೆಗೆದುಕೊಂಡಿದ್ದೀನಿ. ಈ ಎರಡನ್ನು ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಪೌಡ್ರ್ ಆಗುತ್ತಲ್ವ, ಈ ರೀತಿ ಪೌಡ್ರ್ ಆದದನ್ನ ನಾವು ಸ್ವಲ್ಪ ಇದಕ್ಕೆ ರೋಸ್ ವಾಟರ್ನ ಸೇರಿಸ್ಕೊಳ್ಳೋಣ. ನೋಡಿ, ನಾನಿಲ್ಲಿ ರೋಸ್ ವಾಟರ್ನ ನಾನಿಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೋಡಿ, ರೋಸ್ ವಾಟರ್ನ ಸೇರಿಸ್ಕೊಂಡು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ರಾಗಿ ಹಸಿಟ್ಟು ಬಗ್ಗೆ ನಾನೇನು ನಿಮಗೆ ಹೇಳುವಂಥ ಅವಶ್ಯಕತೆಯೇ ಇಲ್ಲ ಫ್ರೆಂಡ್ಸ್. ಯಾಕೆ ಅಂದರೆ ಈ ರಾಗಿ ಹಸಿಟ್ಟಿಂದ ಎಷ್ಟು ಯೂಸ್ ಇದೆ, ಎಷ್ಟು ಉಪಯೋಗ ಇದೆ ಅಂತ ಅನ್ನೋದು ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಈ ರಾಗಿ ಹಸಿಟ್ಟು ನಮ್ಮ ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದೋ ಅಷ್ಟು ಸಹ ನಮ್ಮ ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು ಅಷ್ಟು ಸಹ ನಮ್ಮ ಈ ಒಂದು ಫೇಸ್ ಪ್ಯಾಕ್ ಮತ್ತು ಫೇಸ್ ಪ್ಯಾಕು ಸಹ ಅಷ್ಟೇ ಒಳ್ಳೆಯದು ಅಂತಲೇ ನಾವು ಹೇಳ್ಬೋದು. ನೋಡಿ, ಈ ರೀತಿಯಲ್ಲಿ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಹೀಗೆ.
ನೋಡಿ, ಹೀಗೆ ಇನ್ನೊಂದು ಸ್ವಲ್ಪ ನೀರು ಇನ್ನೊಂದು ಸ್ವಲ್ಪ ರೋಸ್ ವಾಟರ್ನ ಹಾಕ್ಕೊಂಡು ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ನಾವು ನಮ್ಮ ಫೇಸಿಗೆ ನಾವು ಅಪ್ಲೈ ಮಾಡ್ಕೋಬೇಕಾಗುತ್ತೆ. ಅದು ಯಾವ ರೀತಿ ಅಪ್ಲೈ ಮಾಡೋದು ಅಂತೇಳಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಈ ರೀತಿಯಲ್ಲಿ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಮಿಕ್ಸ್ ಮಾಡಿಕೊಂಡು ನಮ್ಮ ಫೇಸಿನ ಎಲ್ಲ ಭಾಗಗಳಿಗೂ ನಾವು ಸ್ಕ್ರಬ್ ರೀತಿಯಲ್ಲೇ, ಅಂದರೆ ನೋಡಿ ನಾನು ಕೈಗೆ ಮಾಡಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್, ನನಗೆ ಹುಷಾರಿಲ್ಲ, ಹಾಗಾಗಿ ನಾನು ನನ್ನ ಫೇಸ್ಗೆ ನಾನು ಮಾಡಿ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೆ. ನೋಡಿ, ಹೀಗೆ ನಾವು ನಮ್ಮ ಫೇಸಿನ ಎಲ್ಲ ಭಾಗಗಳಿಗೂ ಸ್ಕ್ರಬ್ ರೀತಿಯಲ್ಲಿ ನೀವು ಮಸಾಜ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ರೀತಿಯಲ್ಲಿ ಚೆನ್ನಾಗಿ ಒಂದು ಐದು ನಿಮಿಷ ಮಸಾಜ್ ಮಾಡ್ಕೊಳ್ಳಿ. ನೋಡಿ, ಹೀಗೆ ಫ್ರೆಂಡ್ಸ್, ಇದ್ರ ಈ ಈ ಒಂದು ಸ್ಕ್ರಬ್ನಿಂಗ್ ಸ್ಕ್ರಬ್ನ ನಾವು ಮಾಡೋದ್ರಿಂದ ನಮ್ಮ ಫೇಸಿನಲ್ಲಿರುವಂತಹ ಯಾವುದೇ ಡೆಡ್ ಡೆಡ್ ಸೆಲ್ಸ್ ಇರ್ಬೋದು, ಕಪ್ಪು ಕಲೆಗಳಿರ್ಬೋದು, ಮಾರ್ಕ್ಗಳಂತ ಇರುತ್ತಲ್ವ, ಅಂದರೆ ಮಾರ್ಕ್ಗಳಂತಂದರೆ ಚುಕ್ಕಿ ಚುಕ್ಕಿಗಳೆಲ್ಲ ಆಗಿರುತ್ತೆ, ಮತ್ತು ಹಳೆ ಕಲೆಗಳೆಲ್ಲ ನಿಂತು ಬಿಡುತ್ತೆ. ನೋಡಿ, ಈಗ ಬರ್ನ್ ಆದಂಗೆ ಆ ರೀತಿಯಲ್ಲಿ ಹಳೆ ಹಳೆ ಕಲೆಗಳೆಲ್ಲ ನಿಂತಿರುತ್ತಲ್ಲ, ಅದೆಲ್ಲವನ್ನೂ ಸಹ ಇದು ಹೋಗಲಾಡಿಸುತ್ತೆ. ಮತ್ತು ಮೊಡವೆಗಳಿದ್ರೆ, ಅಂದರೆ ಈಗ ಮೊಡವೆಗಳು ಬಂದು ಅದು ಹೋಗಿರಲ್ಲ ಫ್ರೆಂಡ್ಸ್, ಹೋಗ್ದೇ ಅದು ಮಚ್ಚೆಗಳೆಲ್ಲ ನಿಂತ್ಕೊಬಿಟ್ಟಿರುತ್ತೆ. ಅಂಥ ಮಚ್ಚೆಗಳನ್ನು ಸಹ ಇದು ಹೋಗಿ ಹೋಗಿಸುತ್ತೆ. ಮತ್ತು ನಮ್ಮ ಕಣ್ಣಿನ ಕೆಳಗೆ ಇರುವಂತಹ ರಿಂಕಲ್ಸ್ಗಳಿರುತ್ತಲ್ವ, ಕಣ್ಣಿನ ಕೆಳಗೆ ಅಂಥ ರಿಂಕಲ್ಸ್ಗಳನ್ನು ಸಹ ಹೋಗು ಹೋಗಲಾಡಿಸುವಂತಹ ಒಂದು ಒಳ್ಳೆಯ ಒಂದು ಇದು ಸ್ಕ್ರಬ್ಬಿಂಗ್ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿ, ಈ ರೀತಿಯಲ್ಲಿ ಒಂದು ಐದು ನಿಮಿಷಗಳ ಕಾಲ ನೀವು ನಿಮ್ಮ ಫೇಸಿನ, ಅಂದರೆ ನಿಮ್ಮ ಕುತ್ತಿಗೆಯಿಂದ ಹಿಡಿದ್ರೂ ಸಹ ನಿಮ್ಮ ಫೇಸಿನ ಎಲ್ಲ ಭಾಗಗಳಿಗೂ ಈ ರೀತಿಯಲ್ಲಿ ನೀವು ಕ್ಲಿಯರಾಗಿ ಮಸಾಜ್ ಮಾಡ್ಕೊಳ್ಳಿ. ಒಂದು ಐದು ನಿಮಿಷ ಮಾಡಿಕೊಂಡ್ರೆ ಸಾಕು. ನೋಡಿ, ಈ ರೀತಿಯಲ್ಲಿ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ನೋಡಿ ನೋಡಿ ಈ ರೀತಿಯಲ್ಲಿ ನೀವು ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ನೋಡಿ ನಮ್ಮ ನೋಡಿ ನಾನು ಹ್ಯಾಂಡ್ ವಾಶ್ ಮಾಡ್ಕೊ ಬಂದಿದ್ದೇನೆ ಫ್ರೆಂಡ್ಸ್. ನೋಡಿ, ನೀವೇ ರಿಸಲ್ಟ್ನ ನೋಡಿ ಫ್ರೆಂಡ್ಸ್. ನೋಡಿ, ಎಷ್ಟು ಸಾಫ್ಟಾದ, ಎಷ್ಟು ಬ್ರೈಟ್ ಆದಂತಹ ಸ್ಕಿನ್ ನನಗೆ ಕಾಣಿಸ್ತಾ ಇದೆ. ನೋಡಿ, ನೋಡಿದ್ರಲ್ಲ. ನೆಕ್ಸ್ಟ್ ಎರಡನೇ ಸ್ಟೆಪ್ಪಲ್ಲಿ ಫ್ರೆಂಡ್ಸ್ ನಮಗೆ ಇದನ್ನು ಮಾಡ್ಕೊಳ್ಳೋಕ್ಕೆ ಒಂದು ಪ್ಯಾಕ್ ಬೇಕಾಗುತ್ತೆ. ಆ ಪ್ಯಾಕ್ನ ಯಾವ ರೀತಿ ಮಾಡೋದು ಅಂತಂದರೆ, ಒಂದು ಸ್ಪೂನು ರಾಗಿ ಹಸಿಟ್ಟನ್ನ ನೀವು ತೆಗೆದುಕೊಳ್ಳಿ. ನೋಡಿ, ಒಂದು ಸ್ಪೂನು ರಾಗಿ ಹಸಿಟ್ಟನ್ನ ನೀವು ತೆಗೆದುಕೊಳ್ಳಿ. ಈ ರಾಗಿ ಹಸಿಟ್ಟಿಗೆ ನಾವೀಗ ರಾ ಮಿಲ್ಕ್ನ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ನೋಡಿ ನೋಡಿ ನಾನಿಲ್ಲಿ ರಾ ಮಿಲ್ಕ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದನ್ನ ಅಂದರೆ ರಾ ಮಿಲ್ಕ್ ಅಂದರೆ ನಿಮ್ಗೆ ಆಲ್ರೆಡಿ ನಿಮ್ಗೆ ಗೊತ್ತಿದೆಯಲ್ಲ, ಅಂದರೆ ಹಾಲನ್ನ ಇನ್ನೂ ಕಾಯಿಸಿರಬಾರ್ದು, ಅಂಥ ಹಾಲನ್ನ ನೀವಿಲ್ಲಿ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ನೋಡಿ, ನೆಕ್ಸ್ಟ್ ನೆಕ್ಸ್ಟ್ ಇದಕ್ಕೆ ನಾವು ಸ್ವಲ್ಪ ರೋಸ್ ವಾಟರ್ನ ಸೇರಿಸ್ಕೊಳ್ಳೋಣ.
ನೋಡಿ ನೆಕ್ಸ್ಟ್ ನಾವಿದಕ್ಕೆ ನೋಡಿ ನೆಕ್ಸ್ಟ್ ನಾನು ಇದಕ್ಕೆ ರೋಸ್ ವಾಟರ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ಮೂರು ಪದಾರ್ಥಗಳನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಹಾಲಿನ ಬಗ್ಗೆ ನಾನು ನಿಮಗೆ ಏನು ಹೇಳೋಂಥ ಅವಶ್ಯಕತೆಯೇ ಇರಲ್ಲ. ಏಕೆಂದರೆ ಹಾಲಿನಿಂದ ನಮ್ಮ ಫೇಸ್ಗೆ ಒಂದು ಕಾಟನ್ ತಗೊಂಡು ಹಾಲಿನಿಂದ ನಮ್ಮ ಫೇಸ್ಗೆ ಅಪ್ಲೈ ಮಾಡೋದ್ರಿಂದ ನಮ್ಮ ಫೇಸಿನಲ್ಲಿರುವಂತಹ ಡಲ್ನೆಸ್ ಆಗಿರ್ಬೋದು ಮತ್ತು ಕ್ಲೇ ಅಂದರೆ ಫೇಸಲ್ಲಿ ಬರುವಂತಹ ಸಣ್ಣ ಸಣ್ಣ ಯಾವುದೇ ರೀತಿಯಾದಂತಹ ಕಪ್ಪು ಕಲೆ ಇದೆಲ್ಲವನ್ನು ಹೋಗಲಾಡಿಸುವಂತಹ ಒಂದು ಶಕ್ತಿನೇ ಈ ರಾಮ್ ಮಿಲ್ಕಿಗೆ ಇರುತ್ತೆ ಅಂತಲೇ ಹೇಳ್ಬೋದು. ಆದ್ದರಿಂದಾಗಿ ನಮ್ಮ ಬ್ಯೂಟಿ ಟಿಪ್ಸ್ಗಳಲ್ಲಿ ನಾವು ಹಾಲನ್ನ ಅಂದರೆ ರಾಮ್ ಮಿಲ್ಕ್ನ ನಾವು ಕ್ಲೆನ್ಸಿಂಗ್ ಆಗಿ ನಾವು ಯೂಸ್ ಮಾಡ್ತೀವಲ್ವ, ಅದಕ್ಕಾಗಿ ನಾವು ಇಲ್ಲಿ ಹಾಲನ್ನ ನಾವು ಹಾಲನ್ನ ನಾವಿಲ್ಲಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೋಡಿ, ರಾಗಿ ಹಸಿಟ್ಟಿಗೆ ಹಾಲು ಮತ್ತು ಒಂದು ಸ್ಪೂನಷ್ಟು ರೋಸ್ ವಾಟರ್ನ ಆ್ಯಡ್ ಮಾಡಿಕೊಂಡು ನಾನು ಇಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದನ್ನು ನಮ್ಮ ಫೇಸಿನ ಎಲ್ಲ ಭಾಗಗಳಿಗೂ ಪ್ಯಾಕ್ ರೀತಿಯಲ್ಲಿ ನಾವು ಅಪ್ಲೈ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿಯಲ್ಲಿ ನೋಡಿ, ಈಗ ಇದನ್ನು ತೆಗೆದುಕೊಂಡು ನೋಡಿ ಇದನ್ನು ತೆಗೆದುಕೊಂಡು ಹೀಗೆ ನಾವು ಪ್ಯಾಕ್ ರೀತಿಯಲ್ಲಿ ನಮ್ಮ ಫೇಸಿನ ಎಲ್ಲ ಭಾಗಗಳಿಗೂ ನಾವು ಈ ರೀತಿ ಅಪ್ಲೈ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಮನೆಯಲ್ಲಿ ನ್ಯಾಚುರಲ್ ಆಗಿ ಸಿಗುವಂತಹ ಪದಾರ್ಥನೆಲ್ಲ ನಾವು ಯೂಸ್ ಮಾಡ್ತಾ ಇದ್ದೀವಿ. ಇದಕ್ಕೆ ಯಾವುದೇ ರೀತಿಯಾದಂತಹ ನಾವು ಯಾವುದೇ ರೀತಿಯಾದಂತಹ ನಾವು ಕೆಮಿಕಲ್ನು ಸಹ ನಾವಿಲ್ಲಿ ಆ್ಯಡ್ ಮಾಡಿಲ್ಲ. ನೋಡಿ, ನಾನಿಲ್ಲಿ ನಿಮಗೆ ಪ್ಯಾಕ್ ರೀತಿಯಲ್ಲೇ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಕೆಮಿಕಲ್ನ ಯಾವುದನ್ನು ಸಹ ನಾವು ಯೂಸ್ ಮಾಡಿಲ್ಲ. ನಮಗೆ ರಾಗಿ ಹಸಿಟ್ಟು ನಮ್ಮ ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದೋ, ರಾಗಿ ಹಸಿಟ್ಟು ನಮ್ಮ ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದೋ ಅಷ್ಟೇ ನಮ್ಮ ಫೇಸಿಗೂ ಅಂದರೆ ನಮ್ಮ ಮುಖದ ಕಾಂತಿಯನ್ನು ಸಹ ಹೆಚ್ಚಿಸಲು ಇದು ಒಂದು ಒಳ್ಳೆಯ ಒಂದು ಮನೆಮದ್ದು ಅಂತಲೇ ಹೇಳ್ಬೋದು. ನೋಡಿ, ಈ ರಾಗಿ ಹಸಿಟ್ಟಿನಲ್ಲಿರುವಂತಹ ಈ ರಾಗಿ ಹಸಿಟ್ಟು ಬಗ್ಗೆ ನಾನು ಆಲ್ರೆಡಿ ನಿಮ್ಗೆ ಏನೂ ಹೇಳೋ ಅವಶ್ಯಕತೆಯೇ ಇಲ್ಲ, ಇದ್ರ ಬಗ್ಗೆ ನಿಮ್ಗೆ ಗೊತ್ತೇ ಗೊತ್ತಿದೆ. ಆದರೆ ನಮ್ಮ ಫೇಸಿನಲ್ಲಿರುವಂತಹ ಯಾವುದೇ ಒಂದು ಅಂದರೆ ಕಪ್ಪು ಕಲೆಗಳಿರುತ್ತಲ್ವ, ಬಿಸಿಲಿಗೆಲ್ಲ ಓಡಾಡಿರ್ತೀವಿ ಅಂತಹ ಕಪ್ಪು ಕಲೆಗಳು, ಆಮೇಲೆ ರಿಂಕಲ್ಸ್ಗಳು, ಕಣ್ಣಿನ ಕೆಳಗೆ ಬರುವಂತಹ ರಿಂಕಲ್ಸ್ಗಳಾಗಿರ್ಬೋದು, ಮತ್ತು ಚಿಕ್ಕ ಚಿಕ್ಕ ಮೊಡವೆಗಳು, ಡಾರ್ಕ್ ಸರ್ಕಲ್ಸ್ಗಳು, ಮತ್ತು ಸನ್ ಬರ್ನ್ ಥರ ಆಗಿರುತ್ತೆ ನೋಡಿ ಅಂತಹ ಕಲೆಗಳು, ಇದೆಲ್ಲವನ್ನು ಹೋಗಲಾಡಿಸುವಂತಹ ಒಂದು ಒಂದು ಶಕ್ತಿ ಈ ಒಂದು ಪ್ಯಾಕ್ಗೆ ಇದೇನೆ ಅಂತಲೇ ನಾವು ಹೇಳ್ಬೋದು. ನೋಡಿ, ಈ ಪ್ಯಾಕ್ನ ಈ ರೀತಿಯಲ್ಲಿ ನೀವು ನಿಮ್ಮ ಫೇಸಿನ ಎಲ್ಲ ಭಾಗಗಳಿಗೂ ಅಪ್ಲೈ ಮಾಡಿಕೊಂಡು ಒಂದು ಐ ಒಂದೆಷ್ಟು ಒಂದು ಐದು ನಿಮಿಷ ಬಿಟ್ಟು ನೀವು ವಾಶ್ ಮಾಡ್ಕೋಬೋದು. ಇಲ್ಲ ನಮ್ಮ ಟೈಮ್ ಇದೆ ಅಂತ ಹೇಳಿದ್ರೆ ನೀವು ಒಂದು ಹತ್ತು ನಿಮಿಷನೇ ಬಿಟ್ಟು ನೀವು ಇದನ್ನ ವಾಶ್ ಮಾಡೋದ್ರಿಂದ ನೀವು ಒಂದು ಒಳ್ಳೆಯ ಸೂಪರ್ ಆದಂತಹ ಒಂದು ಒಳ್ಳೆಯ ರಿಸಲ್ಟ್ನೇ ನೀವು ಪಡಿಬೋದು ಅಂತ ಹೇಳ್ತೀನಿ ಫ್ರೆಂಡ್ಸ್. ಯಾಕೆ ಅಂತಂದರೆ ನಾನು ಆಲ್ರೆಡಿ ಇದನ್ನ ಯೂಸ್ ಮಾಡಿಕೊಂಡು ನಾನು ನಿಮಗೆ ವೀಡಿಯೋನ ಅಪ್ಲೋಡ್ ಅಪ್ಲೋಡ್ ಮಾಡ್ತಾ ಇರೋದು.
ಇದು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟೇ ಕೊಡುತ್ತೆ ಅಂತಲೇ ನಾನು ಹೇಳ್ತೀನಿ. ಇದನ್ನ ನೀವು ವಾರಕ್ಕೆ ಎರಡು ಸಲ ಮಾಡೋದ್ರಿಂದ ನಿಮ್ಮ ಮುಖದ ಕಾಂತಿನ ಹೆಚ್ಚಿಸ್ಕೋಬೋದು. ಮತ್ತು ಈ ಒಂದು ಪ್ಯಾಕ್ನ ಯೂಸ್ ಮಾಡಿದರೆ ಬೇರೆ ಯಾವ ಪ್ಯಾಕನ್ನು ಮಾಡುವಂತಹ ಒಂದು ಅವಶ್ಯಕತೆಯೇ ಇಲ್ಲ ಅಂತಲೇ ನಾನು ಹೇಳ್ತೀನಿ ಫ್ರೆಂಡ್ಸ್. ನೋಡಿ, ಈ ರೀತಿ ನಿಮ್ಮ ಫೇಸಿನ ಎಲ್ಲ ಭಾಗಗಳಿಗೂ ಅಪ್ಲೈ ಮಾಡಿಕೊಂಡು ಒಂದು ಸೂಪರ್ ಆದಂತಹ ಒಂದು ನ್ಯಾಚುರಲ್ ಆದಂತಹ ಒಂದು ಒಳ್ಳೆಯ ಒಂದು ಒಳ್ಳೆಯ ಮನೆ ಮದ್ದು ಅಂತಲೇ ಹೇಳ್ಬೋದು. ನೋಡಿ ಫ್ರೆಂಡ್ಸ್, ಈಗ ನಾನು ಇದನ್ನ ವಾಶ್ ಮಾಡಿ ಒಣಗಿದೆಲ್ಲ ನಾನು ಇದನ್ನ ಈಗ ವಾಶ್ ಮಾಡ್ಕೊಂಡು ಬರ್ತೀನಿ. ನೋಡಿ, ನಾನೀಗ ಹ್ಯಾಂಡ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ ಫ್ರೆಂಡ್ಸ್. ನೋಡಿ, ನನ್ನ ಹ್ಯಾಂಡ್ ಯಾವ ಥರ ಎಷ್ಟು ಸಾಫ್ಟಾಗಿ ಒಂದು ಬ್ರೈಟ್ನೆಸ್ ಆಗಿ ಕಾಣಿಸ್ತಾ ಇದೆ ಅಂತ ನೋಡಿ. ನೋಡಿ, ನಾನು ಅಪ್ಲೈ ಮಾಡಿರೋದನ್ನ ನಿಮಗೆ ಅಪ್ಲೈ ಮಾಡಿ ವಾಶ್ ಮಾಡ್ಕೊಬಂದು ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿಯಲ್ಲಿ ನೀವು ಅಪ್ಲೈ ಮಾಡಿಕೊಂಡು ಈ ಪ್ಯಾಕ್ನ ಯೂಸ್ ಮಾಡೋದ್ರಿಂದ ಖಂಡಿತವಾಗಿಯೂ ಫ್ರೆಂಡ್ಸ್ ನಾನು ಹೇಳ್ತೀನಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ನೇ ನಾನು ಕೊಡ್ತೀನಿ. ಯಾಕೆಂದರೆ ಆಲ್ರೆಡಿ ಈ ವಿಡಿಯೋನ ನಾನು ಅಂದರೆ ಆಲ್ರೆಡಿ ನಾನು ಈ ಪ್ಯಾಕ್ನ ನಾನು ಸಾರಿ ಆಲ್ರೆಡಿ ಈ ಪ್ಯಾಕ್ನ ನಾನು ಯೂಸ್ ಮಾಡಿಕೊಂಡು ಒಂದು ಒಳ್ಳೆ ರಿಸಲ್ಟ್ನ ತಿಳ್ಕೊಂಡೆ ನಾನು ಪ್ರ ನಾನು ನಿಮಗೆ ಅಪ್ಲೋಡ್ ಮಾಡಿ ಈ ವಿಡಿಯೋನ ಹಾಕಿರೋದು ಫ್ರೆಂಡ್ಸ್. ನಾನು ಪ್ರತಿಯೊಂದು ವೀಡಿಯೋದಲ್ಲೂ ನಾನು ನಿಮ್ಗೆ ಹೇಳ್ತೀನಿ ಫ್ರೆಂಡ್ಸ್, ನಾನು ಯಾವುದೇ ಒಂದು ಕ ಒಂದು ಫೇಸ್ ಪ್ಯಾಕ್ನೂ ಸಹ ಯಾವುದೇ ಒಂದು ವೀಡಿಯೋ ನಿಮಗೆ ಹಾಕಬೇಕಾದ್ರೆ ನಾನು ಫಸ್ಟು ಅದನ್ನ ನನಗೆ ಅಪ್ಲೈ ಮಾಡಿಕೊಂಡೆ ನಾನು ನೆಕ್ಸ್ಟ್ ಮುಂದಿನ ಸ್ಟೆಪ್ಪಲ್ಲಿ ನಾನು ನಿಮಗೆ ವೀಡಿಯೋನ ಅಪ್ಲೋಡ್ ಅಪ್ಲೋಡ್ ಮಾಡಿ ಹಾಕೋದು. ನಾನು ತಿಳ್ಕೊಂಡು ನಾನು ನಾನು ದಯ ನಾನು ಮಾಡಲ್ಲ. ನಾನು ಫಸ್ಟು ನಾನು ಅದನ್ನ ಯೂಸ್ ಮಾಡಿಕೊಂಡು ಒಂದು ಒಳ್ಳೆ ರಿಸಲ್ಟ್ನ ತಿಳ್ಕೊಂಡ್ಮೇಲೆ ನಾನು ನಿಮಗೆ ವೀಡಿಯೋನ ಅಪ್ಲೋಡ್ ಮಾಡಿ ಹಾಕೋದು ಫ್ರೆಂಡ್ಸ್. ದಯವಿಟ್ಟು ಕೊನೆಯ ತನಕ ಇದನ್ನ ಎಲ್ಲೂ ಸ್ಕಿಪ್ ಮಾಡ್ತೇನೆ, ದಯವಿಟ್ಟು ನೋಡಿ ಫ್ರೆಂಡ್ಸ್, ನೋಡಿ ಇದನ್ನ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ನೋಡಿ, ಯಾರು ಹೊಸಬ್ರು ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಾನು ಮತ್ತು ನಮ್ಮ ಚಾನಲ್ಗೆ ಅಂತ ಎಂಕರೇಜ್ ಕೊಡಿ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಮತ್ತೆ ನಾನು ಹೇಳ್ತಾ ಇದ್ದೀನಿ, ದಯವಿಟ್ಟು ನಮ್ಮ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇನೆ ಕೊನೆಯ ತನಕ ನೋಡಿ, ದಯವಿಟ್ಟು ಇದನ್ನ ಯೂಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಓಕೆ ಫ್ರೆಂಡ್ಸ್, ಮತ್ತೊಂದು ಹೊಸದಾದಂತಹ ಒಂದು ಒಳ್ಳೆಯ ಸೂಪರ್ ಆದಂತಹ ಒಂದು ರೆಮಿಡಿಯೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.